ಏ ಹುಡುಗಿ, ಏ ಹುಡುಗಿ, ನಿನ್ನ ಗಾಡಿ ಲೈಸೆನ್ಸ, ನಿನ್ನ ಇನ್ಸೂರೆನ್ಸ್, ಪರ್ಮಿಷನ್ ಬಡ ಬಡ
ಯಾಕಮ್ಮ? ಹೌದಾ? ಅಯ್ಯಪ್ಪ, ಅಯ್ಯೋ, ಹಾ
ಎತ್ತಿ ತೆಗೆದು ತೋರಿಸ್ಬಿಡ.
ರೀ ಪೊಲೀಸಪ್ಪ, ಅಲ್ಲ ಏನ್ ಮಾತಾಡಕತ್ತೀರಿ ನೀವು? ಅಲ್ಲ ಪೊಲೀಸರು ಬಂದಾರಂತ ಏನೋ ಮರ್ಯಾದೆ ಕೊಟ್ಟು ಮಾತಾಡಿದ್ರ, ನೀವು ನೋಡಿದ್ರ ಎತ್ತಿ ತೋರಿಸ್ರಿ ಅನ್ನಕತ್ತೀರಲ್ಲ. ಯಾಕೆ ಹೆಂಗೈತಿ ಮೈಯಾಗ ಹುಷಾರೈತಿಲ್ರಿ?
ಲೈಸೆನ್ಸ್ ಮೈಯಾಗ ಪಗಲಾಗ ಕಡ್ದಂಗ
ಏನ್ರಿ ಅದು ಕಡೆದ?
ಕಟ್ ಕಟ್ಬಿಟ್ಟು ಆಲತ್ತೀನಿ.
ಹೋಗ್ಲಿ ಬಿಡು, ಏನ್ರಿ ಅದ ತೋರ್ಸೋದು ಅದನ್ನ ಹೇಳ್ರಿ ನನಗ. ಲೈಸೆನ್ಸ್ ಅಂದ್ರ ನೋಡು, ನಮ್ ಗಾಡಿ ನೋಡಿದ್ರೆ ನಿಮಗ್ ಗೊತ್ತಾಗೋದಿಲ್ಲೇನ ಇದು ಬಡವರ ಗಾಡಿ ಐತಿ ಅಂತೇಳಿ. ನಮ್ಮಂತ ಬಡವರ ಹತ್ರ ಏನ್ ಲೈಸೆನ್ಸ್ ಗಿನ್ಸೆನ್ಸ್ ಎಲ್ಲಿ ಸಿಗೋದಿಲ್ರಿ ನೋಡ್ರಿ. ಏಕದಮ್ ನಾವು ಗುದ್ದು ಸಾವಿರ.
ಏ ಹುಡುಗಿ, ಹೆಂಗ್ ಬೇಕ ಹಂಗ ಹೊಡೆದೆ ಅಂದ್ರ ಇನ್ನ ನಿನ್ ಸೊಂಟ ಸಾಣದೈತಿ ಸಾಣದೈತಿ.
ಹಾ
ಯಾಕಡೆ ಅದ್ರಾಗ ಗಂಡ ಮಕ್ಳ ಗಾಡಿ ಇವು. ಎದ್ದು ನಿಂತ್ ಹೊಡೆದೆ ಅಂದ್ರ ನಮ್ಮ ಊರಾನ್ ಹುಡುಗರು ಬರೀ ನಿನ್ ಸೊಂಟನೇ ನೋಡ್ತಾವ. ನೀ ಏನ್ ಗಾಡಿ ಅಂದ ಇಳ್ದಿ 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 ಟಿಂಗನಕ್ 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 ಬರಾಗ ಹುಡುಗರು ನೀನ ಸೊಂಟನೇ ನೋಡ್ಯಾವ. ಜಾಗ ನೋಡಿ ಗುತ್ತ ಗುದ್ರ ಅಂದ್ರ ಹಳಿ ಮುದುಕ್ಯಾರ ಐತ್ಲೆ, ಏ ತಂಗಿ ಒಂಚೂರು ನೀರ್ ತಂದ್ ಕೊಡು ಅಂತ ಬಡಗಿ ಹಿಡ್ಕೊಂಡು ಟ್ಯಾಂಗ್ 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 ತಿರ್ಗಾಡ್ಬೇಕಾಗ್ತ. ಬಾಳ ಸಕಾಸ್ ಹೊಡಿತ ಬಾ. ಹುಡುಗರ್ ಜಾಗ ನೋಡಿ ಗುದ್ರ ಅಂದ್ರ ಮುಗಿತೈತಿ ನಿನ್ನ ಸಂತಿ.
ಹಾನ್ರಿ. ಅಯ್ಯಯ್ಯಯ್ಯ, ಏನ್ ಮಾತಾಡ್ತೀರಿ ನೀವು ಸಂತಿ ಗಿಂತಿ ಅಂತ ಹೇಳಿ? ಅಲ್ಲ ಸಂತಿ ಗಿಂತಿ ಕೇಳಕತ್ತೀರಿ, ನಾ ಏನ ಸದರ್ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಹಾ
ಮತ್ ಯಾರ್ ನೀ?
ಈಗ ಓನಲ್ಲ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಅಲ್ಲ ಕರಿಮನಿ ಮಾಲೀಕ ಅಲ್ಲ, ಅಲ್ಲ. ಎಲ್ಲಿ ಅದ?
ಏನ ಚಂದ ನಿನ್ನ ಕೆಂಪನ ಮಾಯಿ ತಿಂದಂಗಾತ ಸೇಬುಕಾಯಿ. ಮತ್ತಾದಿ ಹುಡುಗಿನಿ ಮೈ ಕೈ ತುಂಬಿ, ಮತ್ತಾದಿ ನೀ ಹುಡುಕೈ ತುಂಬಿ, ನಿನ್ನ ಬಿಡಾಕ
ಏ ಏನ್ ಮಾತಾಡ್ತಿ ಹುಡುಗ ನೀನು? ಸುಮ್ಮನೆ ಇದ್ದಂಗ ಮಾಡಿ ನೀನು. ಏನ್ ಮಾತಾಡ್ತಿ ಹುಡುಗ ನೀನು? ಸುಮ್ಮನೆ ಇದ್ದಂಗ ಚುಚ್ಚಿ ನೀನು.
ಬಾರ ಹುಡುಗಿ ನಮ್ಮೊಲಕ, ಬಾರ ಹುಡುಗಿ ನಮ್ಮೊಲಕ, ದ್ರಾಕ್ಷಿ ಕೆಲಸ ಸಿಗ್ಲಾಕ. ಬಾರ ಹುಡುಗಿ ನಮ್ಮೊಲಕ, ದ್ರಾಕ್ಷಿ ಕೆಲಸ ಸಿಗ್ಲಾಕ. ನಿನ್ನ ಬಿಡುತ್ತೇನ ಬಿಡುತ್ತೇನ ನಿನ್ನ ಹೊತ್ತ ಮುಳುಗುದಕ, ಕೊಡತೇನ ಪೇಮೆಂಟ ನಿನ್ನ ಸಾಕಾಗು ತನಕ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರಲಿಲ್ಲ, ಹೀಗೆ ಹೀಗೆ ಎಲ್ಲಾಡಿದ್ರು ಕಣ್ಣು ಮುಚ್ಚಲಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರಲಿಲ್ಲ, ಹೀಗೆ ಹಾಗೆ ಹೊಳ್ಳಾಡಿದ್ರು ಕಣ್ಣು ಮುಚ್ಚಲಿಲ್ಲ.
ಒಲ್ಲನ ಬ್ಯಾಡ ಒಮ್ಮೆರೆ ನೋಡ ಹೋಗುನು ಬಾ ಮರಿಗಿ, ಹೋಗುನು ಬಾ ಮರಿಗಿ, ಹುಡುಗಿ ಹಿಡ್ಕೊಂಡು ಬಾ ಚರಿಗೆ.
ಏನದ?
ಒಲ್ಲನ ಬ್ಯಾಡ ಒಮ್ಮೆರೆ ನೋಡ ಹೋಗುನು ಬಾ ಮರಿಗಿ, ಹೋಗುನು ಬಾ ಮರಿಗಿ, ಹುಡುಗಿ ಹಿಡ್ಕೊಂಡು ಬಾ ಚರಿಗೆ. ಹಿಡ್ಕೊಂಡ ಚರಿಗೆ ಹೋಗುನು ಮನಿಗಿ, ಹೇಳ್ತೇನ ಬಾ ನನ್ನ ಹುಡುಗಿ.
ಏ ಸಬಲನ ಸೊಂಟ ಹಿಡಿಯೋ ಬಂಟ ಬಿಚ್ಚೋ ಬಾರ ಗಂಟ,
ಏ ಹುಡುಗಿ, ನೀ ಯಾರ ಮಗಳ?
ಏನಾತ ಹುಡುಗ? ಹಾ ಯಪ್ಪ,
ನಿಂದ ಯಾವ ಊರ? ನಿನ್ ನೋಡ್ರಿ ವಯಸ್ಸಿನ ಸಾಂದಿದಂಗ ಕಾಣ್ತಿ. ನಿನ್ನ ವಯಸ್ಸು ಎಟ್ಟ? ನಿಮ್ಮ ಅವ್ವ ಅಪ್ಪ ನಿನ್ ಹಡ್ಯಾಗ್ರ ಏನ್ ತಿಂದ ಹಡ್ದಾರ?
ಯಾಕರಿ ಸಾಹೇಬ್ರ?
ಎಟ್ಟರ ಚಂದದಿಲ್ಲ.
ಯವ್ವ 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 ಯವ್ವ, ಇಲ್ಲಿ ನೋಡ್ರಿ ಸಾಹೇಬ್ರ, ನೀವು ಊರ್ ಹೆಸರು ಕೇಳಕತ್ತೀರಲ್ಲ, ನಮ್ಮ ಹೆಸರು ಕೇಳಕತ್ತೀರಿ ಯಾಕ? ಮಿಸ್ ಮಾಲಾ ಅಂತ.
ಏ ಹುಡುಗಿ, ನಿಮ್ ಹೆಸರು ಕೇಳಾಕ ನಾ ಪೊಲೀಸ್ ಅದನ, ಪೊಲೀಸ್ ಹೆಸರು ಕೇಳ್ರ ನೀ ಯಾರತ್ತಿ?
ಆ ಹಾ
ನಿಮ್ ಮಿಸ್ಟರ್ ಏನ್ ಕೆಲಸ ಮಾಡ್ತಾನಂದ್ರ ಅದು ಗೊತ್ತಿಲ್ಲತಿ.
ಹೌದು.
ಈ ಫಿಗರ್ ಎಲ್ಲೋ
ಏನ್ ನಿನ್ನ ಹಕ್ಕಿಕತಿ, ಏನ್ ನಿನ್ನ ಹಕ್ಕಿಕತಿ, ಏನ್ ನಿನ್ನ ಹಕ್ಕಿಕತಿ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಯವ್ವ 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 ಯವ್ವ,
ನಾನು ಹಂಗೆ ಆಲದತ್ತಿ ಉಪ್ಪ ನನಗೂ ಅದಕ್ಕೆ ಪಕ್ಕ ಸುತ್ತ ಹಾಕಿ ನೋಡ್ಲತ್ತೀನಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಹೌದಾ? ಏ ಎಲ್ಲಿ ನೋಡ್ತಿ ಬಿಡು, ಸುಮ್ಮ ಮುಚ್ಕೊಂಡಿರ. ಅಲ್ರಿ ಸಾಹೇಬ್ರ, ಏನ್ ನಿಮ್ ಹಕ್ಕಿ ಕತ್ ಅಂತ ಹೇಳಿ ಕೇಳಾಕತ್ತೀರಲ್ಲ? ನೋಡ್ರಿ, ಈ ಊರಿಗೆ ನಾವು ಬಂದೀವಿ, ನಮ್ದ ಇದು ಊರು ಅಂದಂಗ ನೀವ್ ಯಾವ ಊರು ಅಂತ ಕೇಳಿದ್ರಲ್ಲ, ಅದನ್ನ ತಗೊಂಡು ನೀವೆಲ್ಲ ಏನ್ ಮಾಡಾರು ಅಂತ
ಏ ಹುಡುಗಿ, ಟೆಪ್ಪಿಗೆರೆ ನೋಡ, ಪೊಲೀಸ್ ಅದನ ಕೈಯಾಗ ಕೈಯಾಗ ನೋಡ ಲಾಟಿ, ಪೊಲೀಸ್ ಅದನ ಪೊಲೀಸ್.
ಏನ್ರಿ ಅದು?
ಹಿಂಗ ಹರಿಯಕ್ ಬಂದ್ ಹುಡುಗ್ಯಾರ, ಹರಿಯಕ್ ಬಂದ್ ಹುಡುಗ್ಯಾರ ಬಿಟ್ಕೊಂಡ ಹಾದಿ ಮ್ಯಾಗ ಅಡ್ಡಾಡ್ಬಾರ್ದ. ಅದಕ್ಕ ನೀನ್ ಸ್ಟೇಷನ್
ಏನ್ರಿ ಅದು ಬಿಟ್ಬೋದು? ಏನ್ರಿ ಅದು ಬಿಟ್ಬೋದು?
ಕಿವ್ಯಾನ ಎರಡು ಆಲಿ ಅಕರ್ನ್ ಬಿಟ್ಕೊಂಡ ಹಾದಿ ಮ್ಯಾಗ ಅಡ್ಡಾಡ್ಬಾರ್ದ.
ರೇ ಸಾಹೇಬ್ರ,
ಅದಕ್ಕ ನೀನ್ ಸ್ಟೇಷನ್ ಕರ್ಕೊಂಡ್ ಹೊಂಟ್ರ ನಾ ಮಾಡ್ಲಕ್ಕ.
ಯಪ್ಪ ಸಾಹೇಬ್ರ.
ಎಣಕೋರಿ ಮಾಡಕ ಎಣಕೋರಿ, ನೀ ಯಾಕೆ ಆಟ ಬಿರ್ಸಿದ್ ಹೋತಿ ನಂದಿನ?
ಸಾಹೇಬ್ರ ಹೋಗ್ಬೇಡ್ರಿ ನೀವು, ನನಗ ಟಿಮ್ ಟಿಮ್ ಇಟ್ಟಿಟ್ಟು ಮಾತಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ಸ್ವಲ್ಪ ನಾನು ಇನ್ನ ಸಣ್ಣಕ್ಕಿದೇನ್ರಿ. ನೀವು ಸ್ವಲ್ಪ ಬಿಡಿಸ್ ಹೇಳಿದ್ರಿ ಅಂದ್ರ ನನಗ್ ಗೊತ್ತಾಗತ್ರಿ ಸಾಹೇಬ್ರ.
ಅದನ್ನ ಹುಡುಗಿ ಸ್ಟೇಷನ್ ಕರ್ಕೊಂಡ್ ಹೊಂಟನಂದ್ರ ನೀ ಯಾರ ಮಗಳ ತಿನ್ಕ ಕೇಳ್ಲನ, ನೀ ಪಕ್ಕ ಹೇಳಿಲ್ಲ.
ಹಾ, ಹೌದ
ಅದಕ್ಕ ಅಲ್ಲಿ ಹೋಗಿ ನೀನ್ ಕರ್ಕೊಂಡ್ ಮಾಡ್ತಾನ ಎನಕರಿ.
ಯಪ್ಪ, ಮಾಡ್ತಾನ ಅಂತ ಕೂಡ್ಲೆ ನನಗ ಮೈ ಜುಮ್ ಅನ್ನಕತೈತ್ರಿ ಸಾಹೇಬ್ರ.
ನೀ ಅನ್ಸ್ಬೇಡ ಅನ್ಸ್ಬೇಡ ಎನಕರಿ.
ಹಿಂಗನ್ರಿ ನೋಡ್ರಿ, ಎನ್ಕ್ವೈರಿ ಮಾಡಕ್ರಂತ ಆಯ್ತು ಬಿಡ್ರಿ. ನೀವು ಎನ್ಕ್ವೈರಿ ಮಾಡೋ ತಕ
ಮೇಡಮ್
ಇಲ್ಲಿ ನೋಡ್ರಿ ಸಾಹೇಬ್ರ, ಒಲ್ ಸಾಹೇಬ್ರ, ನೀವ್ ಎನ್ಕ್ವೈರಿ ಮಾಡೋ ತಕ ನೀವ್ ಯಾಕೋ ಒಂದು ಸ್ವಲ್ಪ ತಣ್ಣಗಾದಂಗ ಕಾಣ್ತೀರಿ. ಅಲ್ಲಿ ತಕ ನಾನೊಂದು ಸ್ವಲ್ಪ ಕಾವೇರಿಸಲ್ರಿ.
ನೀವ್ ಏರ್ಸ್ಲಾಕ್ ರೆಡಿ ಅಂದ್ರ, ನೀವ್ ಏರ್ಸ್ಲಾಕ್ ರೆಡಿ
ಇನ್ನೊಮ್ಮೆ ಹೊಡಿ.
ಏನದು
ಅಂದ್ರ ನಾವು ಎಬ್ಸೊಂಡೆ ನಿಂತೇವ್ರಿ.
ಮೇಡಮ್ ಮೇಡಮ್.
ಏನ್ರಿ ಅದು ಎಬ್ಬಿಸ್ಲಿಲ್ಲದು? ಅಯ್ಯಯ್ಯಯ್ಯಯ್ಯೋ, ಯಾವಾಗ ನೋಡಿದ್ರು ಅವನವನ ಎಬ್ಬಿಸ್ಕೊಂಡ ನಿಲ್ತೀರಿ.
ಲಾಟಿ
ನಿಮ್ಮ ಮಂದಿ ನೋಡಿ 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 ನಮ್ದು ತಲೆ ತಿರ್ಗಾಕತ್ತಿ ಬಿಟ್ಟತ್ರಿ.
ಸ್ವಲ್ಪ ಹೊಡಿ ನೋಡು.
ನೀವು ನೋಡಸಪ್ಪ, ನೀ ಇಷ್ಟೆಲ್ಲ ಕೇಳಕತ್ತೀರಿ ಅಂದ ಮೇಲತ್ತ ನೀ ಒಂದ ಕೇಳಿದ್ರ ಹೊಡಿ, ಮತ್ತೆ ಕಡ ಒಂಬತ್ತ.
ಹೊಡಿ 9.
ತಡಿ, ಅಷ್ಟ್ ಯಾಕೆ ತ್ರಾಸ ತಗೋತೇವ ರಾಜ, ಅಷ್ಟ್ ಯಾಕೆ ತ್ರಾಸ ತಗೋತೇವ ರಾಜ? ಬೆತ್ತಕ್ಕೆ ಬಾರ್ಸಕ್ಕೆ ಅಂತ ಬೇಂಡ್ ಬಾಜ, ಉದಿಯ ಒಂದ ಒಂದು ತಾಜಾ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳು, ಎನಿಸದೆ ನರಕವ ಕೋದನ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. 1, 2, 3, 4.
ಹಲೋ ಹಲೋ, ದಯವಿಟ್ಟು ಅಕ್ಕಪಕ್ಕದಲ್ಲಿ ಆಗಿ ವಿನಂತಿ, ದಯವಿಟ್ಟು ಅಕ್ಕಪಕ್ಕದಲ್ಲಿ ಇರೋರೆಲ್ಲ ಮುಂದ್ಗಡೆ ಬರ್ಬೇಕಾಗಿ ವಿನಂತಿ.
ಯಾರ್ ಕ್ಯಾಟದವಪ್ಪ ಈ ನಾಯಿ? ಈ ಓಣ್ಯಾಗ ನಾಯಿ ಸುದ್ದಿ ಕೇಳಿ ಕೇಳಿ ಸಾಕಾಗಿ ಹೋಗೈತ್ರಿ. ನೋಡಿ ನಾಯಿಗಳು ಒಟ್ಟು ಓಣ್ಯಾಗ ತಿರ್ಗಾಡಾರ್ದ ಮಾಡ ನೋಡ್ರಿ ನಾಯಿಗಳು.
ಛೇ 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 ಛೇ, ಅಳಿಬಾರ್ದ್ರಿಪ್ಪ, ಒಟ್ಟ ಹೆಣ್ಣು ಅಡಿಬಾರ್ದ. ಹೆಣ್ಣು ಅಡಿದ್ರು ಅದ್ರ ಬಾಳ ಜ್ವಾಕಿದಿಂದ ಸಮಾಧಾನ ಜ್ವಾಕಿ ಮಾಡ್ಬೇಕಪ್ಪ, ಸಮಾಧಾನ ಜ್ವಾಕಿ ಮಾಡ್ಬೇಕ. ಯಾಕಂದ್ರ ಏನ್ ನಮ್ಮ ಮಗಳಿಗೆ ಏನ್ ಸೈಕಲ್ ಕೊಂಡಿಸ್ ಕೊಟ್ಟನ್ರಿ, ಕೊಟ್ಟಾಗಿಂದ ಹುಡುಗಿ ಒಟ್ಟು ಮನ್ಯಾಗೇ ನಿಲ್ಲೋಲಾಗೈತ್ರಿ, ಮನ್ಯಾಗೆ ನಿಲ್ಲೋಲಾಗೈತಿ. ಏನ್ ಸೈಕಲ್ ತಗೋತೈತಿ, ಏನ ಕಂಟಾವ ಸಲ್ದ ಹೋಗೈತೋ ಗೊತ್ತಿಲ್ಲ, ಏನ್ ಆಗ ಹಾಸ್ಪಿಟಲ್ ಶಾಲೆ ಕಡೆ ಹೋಗೈತೋ ಗೊತ್ತಿಲ್ಲ. ಒಂದ್ ತಿಂಗಳಾತ್ ಕಣ್ಯಾಗ ಎಣ್ಣೆ ಬಿಡ್ಕೊಂಡು ಹುಡುಕೇ ಹುಡುಕತ್ತೇನ್ರಿ, ಒಟ್ಟ ಸಿಗೋಲ್ರಿ ಹುಡುಗಿ, ಒಟ್ಟ ಸಿಗೋಲಾಗೈತ್ರಿ. ಈ ಕಡೆ ಏನ್ರಿ ಬಂದೈತೇನ್ರಿ ಹುಡುಗಿ, ನೋಡ್ರಿ ಏನ್ರಿ? ಪೊಲೀಸಪ್ಪ, ಏ ಪೊಲೀಸಪ್ಪ, ಈ ಕಡೆ ನಮ್ಮ ಹುಡುಗಿ ಬಂದೈತೆ ನೋಡಿದನಪ್ಪ.
ಸಾರ್ದಿತ್ತು ಒಂದು ಆರ್ದಿತ್ರಿ, 16ದಿತ್ತು ಒಂದು 18ದಿತ್ರಿ. ಅಂತ ಹುಡುಗಿ ಇಲ್ಲಿ ಯಾವ ಬಂದಿಲ್ಲ ತೋರಿ.
ಎಂತ ಅಡ್ಮಡ್ ಪೊಲೀಸ್ ಹೋದಿ, ಹುಡುಗಿ ಸಾಣದಿತ್ತಂದ್ರ ನಿನಗೆ ಯಾಕೆ ಹೇಳ್ತೀನಿಪ್ಪ ನಾ? ಈ ಕೂತ್ ಮಂದಿ ಹೇಳಿದ್ರೆ ಸಾಕ, ಅವರೇ ತಂದ ಇಲ್ಲೊಂದ್ ಹುಡುಗಿ ಕಳ್ಕೊಂಡೈತ್ರಿ, ಇದು ನಿಮ್ಮದನ್ರಿ ಅಂತ ಕೇಳಿ ಮೈಕನಾಗ ಹೇಳಿ ಒದರ್ಸ್ತೀರಪ್ಪ. ನನ್ನ ಹುಡುಗಿ ಈಗ 18ರಿಂದ 19 ವಯಸ್ಸಿನ ಹುಡುಗಿ ಐತಿ ಬಾ, 19 ವಯಸ್ಸಿನ ಹುಡುಗಿ ಐತಿ. ಅದನ್ನ ನಿಮ್ಮಂತವ್ರ ಕೈಯಾಗ ಸಿಕ್ರ ಅದನ್ನ ತಂದೆಲ್ಲಿ ಬಿಡ್ತೀರಪ್ಪ? ಬರೋ ಹುಡುಗಿನ ಒಯ್ತೀರಿ, ಬರೋ ಹುಡುಗಿನ ಒಯ್ತೀರಪ್ಪ ನೀವು. ಇಲ್ಲಿ ಯಾರೋ ನಿಂತಂಗ ಕಾಣ್ತೈತಿ, ಯಾರೋ ನನ್ನ ಮಗಳ ಹಂಗ ನಿಂತಂಗ ಕಾಣ್ತೈತಿ.
ಈಗ ಬಂದೇನಪ್ಪ ಬೋಡ್ಸಿಕೆ.
ನಾ ಬಂದ್ ಬಳಕಾಯ್ತು ಬೋಸಡಿಕೆ.
ಹ್ಞೂನಪ್ಪ,
ಮಾತಾಡಿಕೋ ಬೂಡ್ಸಿಕೆ.
ಇಲ್ಲಾಕ ನಿಂತಿದ್ಯೋ ನಿಮ್ಮ ಮೌನ ಜರ್ಸಿ ಮಣಿಕಿನ ಅಂತಾಕಿನ
ಏ ಏ ಏ ಏ ನಿನ್ನವನು ಗೌಡ್ರ ಹುಟ್ಟಿದವನ ಅಲ್ಲ, ಒಂದು ಸೌಣ ಒಣಿದ್ರೆ ಹಿಡ್ಕೊಂಡು ಒದರ್ಕೊತ ಬರಾಕತ್ತಿ. ಅಲ್ಲ, ಕೇಳಿದ ಜನ ನೋಡಿದ ಜನ ಏನು ತಿಳ್ಕೊತಾರ ನಿನ್ ಮಗಳ ಬದ್ದಲ್ಲ?
ಅಲ್ಲೇನಂತಾರ, ಮಗಳು ಹುಡುಕಾಡತ್ತಾನ ಅಂತಾರ,
ಯಪ್ಪ, ಅವರು ಹಂಗ ತಿಳ್ಕೊಳಂಗಿಲ್ಲ.
ಮತ್ತಂಗ ತಿಳ್ಕೊತಾರವಾ?
ಸುಮ್ಮನೆ ನೀನು ಮಾತಾಡಕೊಂತ ನಿಲ್ಲಬೇಡ, ಯಾಕಂದ್ರ ಅರ್ಥ ಅಪಾರ್ಥ ಮಾಡ್ಕೋತಾರ ಜನ. ಹಂಗೆಲ್ಲ ಒದರಾಕ್ ಹೋಗ್ಬಾರ್ದಪ್ಪ ನೀನು. ಯಪ್ಪ, ನಾನು ಇಲ್ಲಿ ಹಾಕಿಸ್ಕೊಳಕ ನಿಂತಿದ್ದೆ.
ಎಂತ ಲೈಟ್ ಬೆಳಕನಾಗ ಇಟ್ಟು ಸಾವಿರ ಮಂದ್ಯಾಗ ಏನ್ ಹಾಕಿಸ್ಕೊಳಕ ನಿಂತಿದ್ಯೋ ನಿಮ್ಮ, ಏನ್ ಹಾಕಿಸ್ಕೊಳಕ ನಿಂತಿದ್ದೆ?
ರೀ ಯಜಮಾನ್ರ, ನಿಮ್ ಮಗಳ ಹರ್ತಾ ಹರದ್ ನಿಮ್ ಮಗಳದ ನಮ್ಮ ಊರ ಅಗಸಿ ಬಾಗಲಾಗಿತ್ರಿ. ಆಕಿಗೆ ನಾ ಹಾಕಾಕ ನಿತ್ತನ್ರಿ, ಹಾಕಾಕ ನಿತ್ತನ.
ಏ ಯಪ್ಪ, ನೀ ಏನಂತ ತಿಳ್ಕೊಂಡಿ? ನನ್ನ ಗಾಲಿಗೆ ಹವಾ ಹಾಕಸಾಕ್ ನಿಂತಿದ್ ನಾನು. ಯಪ್ಪ, ಇದು ಬಾಳ ಚಲೋ ಐತಿ ಪಂಪ್.
ಅಲ್ಲ ಅಲ್ಲ, ನಿನ್ನವನ ನಿನ್ನೆ ಜುಜುಳಿ ಮಲುನ ತ್ಯಾಕ ಟೂಬ ಟಯರ ಅಡ್ಡು ಹೊಸ ಹಾಕಿನ ಅಂತ ಪಂಚರ್ ಆಲಕ ಎಲ್ಲಿ ಯಾಕೆ ಗಂಟ್ಯಾಗ ಹರಿಯಾಡಕ್ ಹೋಗಿದ್ವು? ನಿಮ್ಮ ಯಾಕೆ ಗಂಟ್ಯಾಗ ಹರಿಯಾಡಕ್ ಹೋಗಿದ್ದೆ? ಮನಿಗ್ ಬಾನೆ ನಾಲ್ಕು ಗುದ್ದಿದ್ರ ಬಾಯನ್ ಹಲ್ಲ ಉದುರ್ತಾವ. ಯವ್ವ ಮಗಳ, ಏಸ್ ಬಿದ್ದಾವ ತೂತ.
ಯಪ್ಪ ಅಲ್ಲ ನೀನು
ನಿಮ್ ಮಗಳಿಗೆ ತೂತ್ರಿ, ನಿಮ್ ಮಗಳಿಗೆ ತೂತ್ರಿ. ಹಿಂದೊಂದ ಮುಂದೆರಡ, ಹಿಂದೊಂದ ಮುಂದೆರಡ ತೂತ್ರಿ. ಟೂಬಿಗೆ ತೂತ, ಟೂಬಿಗೆ ತೂತ ತೂತ ತೂತ.
ಅಲ್ಲೋ ಪೊಲೀಸಪ್ಪ, ಅಲ್ಲೋ ಪೊಲೀಸಪ್ಪ, ಅಗ ಬಾಳೆ ಮಾತಾಡತ್ತಿದಿ. ಈ ಸೈಕಲ್ ಏನ ನಂದು ನಿಂದು?
ನೋಡ್ರಿ ಯಜಮಾನ್ರ, ನೀವು ಕೇಳುದು ಬರಬರಿ ಐತ್ರಿ, ಬರಬರಿ ಐತಿ. ಸೈಕಲ್ ನಿಮ್ ಮಗಳದ ಐತ್ರಿ. ಆಕಿಂದ ಏನ್ ಪಂಚರ್ ಆಗಿತ್ತಿರ್ಲ, ನಮ್ಮ ಜುಜುಳಿ ಮಲ್ಲುನ ಅಂಗಡಿ ಹೋಗ್ಯಾಡ್ರಿ. ಆ ಮಲ್ಲು ಏನ್ ಸಿರ್ಸಲ್ಕ್ ಹೋಗಿ ಬಂದಾನ್ರಲ್ಲ, ಅಂಗಳದಾಗ ಹೊರಸಲ ಹಾಕೊಂಡ್ ಮಕ್ಕೊಂಡವ ಏನ ಇದ್ದೇ ಇಲ್ರಿ. ನಮ್ಮ ಮಾಷಾಳ ಕುಮ್ಮಕ್ಕನ ಅಂಗಡಿ ಹೋಗ್ಯಾಡ್ರಿ. ಆ ದಂಡಿಗೆ ಐತ್ಲ ದಂಡಿಗೆ. ಅವ ಏನಂದಾನ, ನಾ ಏನ್ ಎರ್ಯಾಗ ಹೊಲ ಮಾಡ್ಕೊಂಡನು ಮಾಡ್ಕೊಂಡನು ಮಾಡ್ಕೊಂಡು ನವಿ 50 ಟನ್ ಮನಕ್ ಬೆಳಿಬೇಕಾದ್ರ ನಂದೆಲ್ಲ ತಡ್ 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 ಸೋರ್ ಹೋಗೈತಿ ಬ್ಯಾವ್ರ ಅಂದ. ಇಲ್ಲಿ ನಮ್ ಜುಜುಳಿ ಶಿವನಂತೇಲಿ ಹೋಗ್ಯಾಳ, ಶಿವನಂತೇಲಿ. ಅವ ಏನಂದಿ, ಹುಡುಗಿನ್ ನೋಡಿ ನಿಮ್ ಮಗಳ ಅಷ್ಟ್ ಚಂದ ಐತ್ರಿ, ನಿಮ್ ಹುಡುಗಿನ್ ನೋಡಿ ಏನಂದ್ರಿ, ನಿಮ್ಮಂತ ಎಳಿ ಹುಡುಗಿಗೆ ನನ್ನ ಪಂಪ್ಲೆ ಏನ ಒಮ್ಮಿ ಹಾಕಿಲ್ಲ ಹವಾ ಅಂದ್ರಿ. ಅದಕ್ಕೆ ನಾ ಈಕಿನ ಕರ್ಕೊಂಡ ಈಕಿನ ತೂತಿಗೆ ನನ್ನ ತುದಿ ಹಚ್ಚಿ ಹೊಡ್ತಾ ಹೊಡದ್ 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 ಉಬ್ತಾ ಉಬ್ಸಿನ್ರಿ ಟೂಬ.
ಎಂತ ಆಡ್ಕೊಂಡ್ರದೀವ ಪೊಲೀಸ್ನಿ?
ಹೌದು,
ಅಲ್ಲೋ, ನಿನ್ ಅಂತ್ಯಾಕ ಪಂಪೆ ಇಲ್ಲ, ನನ್ನ ಮಗಳ ತೂತಿಗೆ ಹವಾ ಹೆಂಗ ಹಾಕದೆ? ಹವಾ ಹೆಂಗ ಹಾಕದೆ?
ಯಜಮಾನ್ರ, ನೀವು ಕೇಳು ಬರೋಬರಿ ಐತೆ. ಏವಿ ನೀವು ಒಂದ್ ಜರ ದಮ್ಮ, ನಿಮ್ಮ ಅಪ್ಪ ಬಂದ ನಾನು ಹೊಡೆದಿದ್ದಾನೆ ಸುಮ್ಮನೆ ಹಂಗ್ಯಾಕೆ ಅವಸರ ಮಾಡತ್ತಿ?
ತಡಿ ತಡಿ, ನಲ್ಲ ನನಗ್ ಮಾತಾಡಕ ಬಿಡುವಲ್ಲ ನಮ್ಮ ಅಪ್ಪನ್ ಕೂಡ ನೀನು.
ಹಾ, ನೀವು ಕೇಳುದು ಬರೋಬರಿ ಐತ್ರಿ. ನಿಮ್ಮಂತ ಮಗಳಂತ ಎಳಿ ಮಾಲ್ ನನ್ನ ಪಂಪ್ ನೋಡ್ತಂದ್ರ ಆಟೋಮೆಟಿಕ್ ಹವಾ ಹಾಕಿ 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 ಮತ್ ಬಂದ ನಮ್ಮ ಅಂತೇಳಿ ಕೈಯಾಗೆ ಬರ್ತೈತ್ರಿ ಪಂಪ.
ಹೌದಪ್ಪ, ಅವ್ರ ಇನ್ಕ ಏನ್ ಹೇಳಿದ್ರಲ್ಲ ಎಲ್ಲ ಕರೆಕ್ಟ್ ಆಯ್ತು ನೋಡು. ಆದ್ರೆ ಯಪ್ಪ, ಇವ್ರು ಪಂಪ್ ಐತಿ, ಅವನವನ ಪಂಪ ಇಡೀ ಊರೆಲ್ಲ ಸುತ್ತ ಹಾದ್ ಬಂದ್ರು ಅಂತ ಪಂಪನ ಇಲ್ಲ ನೋಡಪ್ಪ.
ಅಂದ್ರ ಜಾಗ ನೋಡಿ ಸರಕ್ ಕರೆಕ್ಟ್ ತೂತಿ ತುದಿಟ್ಟೆ ಏರ್ಸ್ದಂಗ ಕಾಣ್ತಾನ ಹವಾ. ಅದಕ್ಕೆ ಎದ್ದು ಮಾತಾಡತ್ತಿ ನೀನು.
ಹೌದಪ್ಪ, ಅದಕ್ಕಾಗೇನ ನನಗೂ ಹೇಳಕತ್ತೀನಿ ಪಂಪ್ ಇಟ್ಟಾನಂತೇಳಿ. ನೋಡು ಯಪ್ಪ, ಈ ಪೊಲೀಸಪ್ಪ ಅದಾನಲ್ಲ, ಏ ಯಪ್ಪ, ಈ ಪೊಲೀಸಪ್ಪ ಅದಾನಲ್ಲ,
ಹೇಳುವ ಮಗಳ ಹೇಳು. ಹಾ ಅದಾನ ಏಸ್ ಏದಾನ
ಏನದ
ಮತ್ತೆ ಏದಾನ ಅಂದಿಲ್ಲವ?
ಏದಾನಂತ ಹೇಳಿಲ್ಲ ಈ ಪೊಲೀಸಪ್ಪ ಅದಾನಲ್ಲ, ನನ್ನ ಲಗ್ನ ಮಾಡ್ಕೊಂತಾನಂತ ಯಪ್ಪ.
ಐದಿಲ್ರಿ, ನಾ 5,000 ಹಾಕಿನ 5,000 ಐದಿಲ್ಲ.
ಡಿಡಿಕ್ಕ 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 ಎಂದು ಹಾಡ್ಯಾನೆ ರಂಗ, ಎಂದು ಹಾಡ್ಯಾನೆ, ಡಿಡಿ ಆಡ್ಯಾನೆ ರಂಗ, ಡಿಡಿ ಆಡ್ಯಾನೆ. ಓಡಿ ಓಡಿ ಬಂದಾನೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಹೋಗಿ ಆಡ್ಯಾನೆ ರಂಗ, ಡಿಡಿ ಆಡ್ಯಾನೆ, ಡಿಡಿ ಆಡ್ಯಾನೆ ರಂಗ, ಡಿಡಿ ಆಡ್ಯಾನೆ.
ನೋಡಕ್ಕ ಬಂದಾಳ ನಮ್ಮೂರ ಒಕಡಿ, ಹಣಿ ಮ್ಯಾಲ ಹಚ್ಚಾಳ ಮಿಂಚಿನ ಟಿಕಡಿ, ಹೆಣ್ಣು ನೋಡತಾಳ ಕಣ್ಣ ಹೊಳ್ಳಿ. ಕಪ್ಪ ಬಣ್ಣದ ಮಾರಿ ಮ್ಯಾಗ ಎತ್ತರಿ, ಕಪ್ಪ ಬಣ್ಣದ ಮಾರಿ ಮ್ಯಾಗ ಎತ್ತರಿ. ನಾನು ಇದ್ನಿ ಚಡ್ಡಿ ಮ್ಯಾಲ ಓಕಳಿ ಕಂಬ ಹತ್ತಾಳ, ಕಣ್ಣಡದ ಕೆಡವಿ ಎಲ್ಲ ಮ್ಯಾಗಿಂದ ಕರ್ದ ಬಂದು ಹುಡುಗಿ.
ಅಲ್ಲ ಯಪ್ಪ,
ಯವ್ವ ಮಗಳ ಬ್ಯಾಡ, ಮಗಳ ಬ್ಯಾಡ, ಪೊಲೀಸರನ್ನ ಮದ್ವೆ ಆಗೋದು ಬ್ಯಾಡ.
ಏನ್ ಬೇಡ? ಹೌದಾ?
ಯಾಕಂದ್ರ ಪೊಲೀಸರಿಗೆ ನಿದ್ದೆ ಇರೋದಿಲ್ಲ, ಪೊಲೀಸರಿಗೆ ನಿದ್ದೆ ಇರೋದಿಲ್ಲ. ನೌಕರರಿಗೆ ಮತ್ತೆ ನಮ್ಮ ಮಗಳನ್ನ ಕೊಡೋದಿಲ್ಲ. ಯಾಕಂದ್ರ ಪೊಲೀಸರಿಗೆ ಸೊಕ್ಕು ಬಾಳತ್ತ, ಪಾತ್ರದಾರಿಗೆ ರೊಕ್ಕ ಬಾಳತ್ತವ.
ಹಾ ಹೌದ್ ದೊಡ್ಡಪ್ಪ.
ಅದಕ್ಕ ಇದೇ ಊರಾಗ ಒಬ್ಬ ಜಾತ್ರೆ ತೆಂಗಿನಕಾಯಿ ಮಾರ್ತಾನ, ಜತ್ತಿ ಅಪ್ಪಾನ.
ಹಾ ಹೌದಾ?
ಅವನ್ ಕೊಟ್ಟು ನನ್ನ ಮಗಳನ್ನ ಮದ್ವೆ ಮಾಡ್ತಾನ ನೋಡುವ, ನನ್ನ ಮಗಳನ್ನ ಮದ್ವೆ ಮಾಡ್ತಾನ.
ಯಪ್ಪ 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 ಯಪ್ಪ, ಅಲ್ಲ
ಯವ್ವ ಮಗಳ, ನಾಡ್ ನೋಡ್ಲಕ ಜತ್ತಿ ಅಪ್ಪಿ ಅವ್ಯಾರನ್ನೆಲ್ಲ ಕರ್ಕೊಂಬರ ಹೋದನ್ವ. ಬೇಗ ರೆಡಿ ಆಗ್ಬೇಕು, ಹೋಗು ನಡಿವ ಮಗಳ, ಮನೆ ಹೋಗು ನಡಿ.
ಅಯ್ಯೋ ನಿಲ್ಲ ಯಪ್ಪ, ಒಟ್ಟೆ ಯಾಕೆ ಬಡ್ಕೊಳಕತ್ತಿ? ಆಗ ಹೇಳಿದ್ದೆ ಅವನು ಬೇಡ ಅಂತ ಹೇಳಿ ಹೇಳಕತ್ತೀನಿ ನೀನು. ಅಲ್ಲ, ನನ್ನ ಮದುವೆ ವಯಸ್ಸಿಗಾರ ಬಂದಿನೇ ಇಲ್ಲ ಅಂತೀನಿ ನಾನು.
ನಡಿ ಹೋಗ್ ನಿಂದ ನಾನು ವಯಸ್ಸಿಗೆ ಬರ್ಲಾರ್ದೆ ನಾನು ಹಿಂಗ್ ಕುಣಿಲತ್ತೇನ್ ಟೇಜ್ ಮ್ಯಾಗ.
ಅದಕ್ಕ ಹೇಳಕತ್ತೀನಿ, ಯಾಕೋ ಪೊಲೀಸ್ ಮಾಮ ಎಷ್ಟು ಚಂದ ನಿಂತ ನೋಡಲ್ಲಿ, ಅಲ್ಲಿ ನೋಡ್ಯಾರ ನೋಡ ಯಪ್ಪ, ಆ ಪೊಲೀಸ್ ಮಾವನ್ ನೋಡ ಹೆಂಗ ನಿಂತಾನ, ಗೋಡೆ ಮೇಲೆ ಏರು ಹಲ್ಲ ಆಗಬಿಟ್ಟಾನ.
ಹಾ ಸಣ್ಣಾಗಿದ್ದ ಯಾಕೆ ಕುಡ್ತಿದ್ದಿ? ಎಲ್ಲಿ ನಡಿ ಹೋಗುನ.
ಅಲ್ಲಿ ತಿಳಿತೆ ಬೂ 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 ಭೂ ಐತಿ ಅಲ್ಲೇ ಐತಲ್ ಭೂ ಭೂ.
ಹೌದಾ? ಅದನ್ನ ನೋಡಿದ್ರೆ ಗೊತ್ತಾಗತ್ತೆ ಭೂ ಭೂ ಇದ್ದದ್ದು ನನಗ. ಇರ್ಲಿ ಬಿಡ ಯಪ್ಪ, ಮಾಡ್ತಿಲ್ಲ ಮದ್ವಿನ ನನಗ?
ಹಾ, ಮಾಡ್ತಾನ ಮಾಡ್ತಾನ ಹೊತ್ತೊಂಡ್ರೆ ನಿನ್ ಲಗ್ನ ಮಾಡೇ ಕಳಿಸ್ತಾನ.
ಈ ಹುಡುಗಿ ಈ ಹುಡುಗಿ ಈ ಹುಡುಗಿ
ಹಾ,
ಆಯ್ತು.
ಹೊಳ್ಳಾಡೋದ್ ನೋಡ್ರ, 1.5 ತಿಂಗಳು ಮನ್ಯಾಗ ಬಯಸೋಣ್ ನಾಟಕ ಕಲ್ತಿದ್ಕು ಕೆಲಸ ಆಗಂಗ ಕಾಣ್ತತಿ. ಏ ಯವ್ವ, ಏ ಯವ್ವ, ನೀ ಒಟ್ಟೆ ಅಂಜಿಕಿ ಪಡಾಕ್ ಹೋಗ್ಬೇಡ.
ರೀ ಸಾಹೇಬ್ರ,
ಯಾಕಪ್ಪ?
ಇಲ್ಲಿ ನೋಡ, ನೀನು ಸಸಿ ಬಂದಾಳ. ಎಲ್ಲಿ ಕೂತಿ ಯವ್ವ?
ಅಯ್ಯೋ
ಮುಂದ ಬಂದ್ ನೋಡ, ಮುಂದ ಬಾಳ ಸಣ್ಣ ಐತಿ ಸೊಂಟ.
ಯಪ್ಪ ರೀ, ಅತ್ತೆರಿ ಅತ್ತೆರಿ, ನೋಡ್ರಿ ನಿಮ್ ಪೊಲೀಸಪ್ಪ ಎಷ್ಟು ಕಾಡ್ತಾನ ನನ್ನ.
ನೀ ಎಷ್ಟೇ ಬೇಕಾದ್ರೆ ಹೇಳಿದ್ರ ಪೊಲೀಸಪ್ಪ, ನನ್ನ ಮಗಳ ಮಾತ್ರ ನೀನು ಕೊಡುದಿಲ್ಲಪ್ಪ, ಕೊಡುದಿಲ್ಲ.
ಕೊಡುದಿಲ್ಲ ಅಂತ ನೋಡು ಪೊಲೀಸಪ್ಪ, ನೀನು ಬಿಡುದಿಲ್ಲ.
ನಾ ಬಿಡುದಿಲ್ಲ, ನಾ ಒಟ್ಟೆ ಬಿಡುದಿಲ್ಲ.
ಅದನ್ನೇನು ಹೊತ್ಕೊಂಡು ತಲೆ ಮೇಲೆ ಇಟ್ಕೊಂಡು ಹೋಗೋದಂತ ಮಾಡಿದ್ದೀನ?
ನಾ ಹೊತ್ಕೊಂಡ್ ಕಿತ್ಕೊಂಡ್ ಹೋಗಲ್ಲ. ಬರೀ ನೀರಿಗೆ ಬಂದೆ ಅಂದ್ರ ಎಟಾದ ಕೈಯಾರ ಕೂಡ ಹೊಡೆದ ನೀನು ನಿನ್ನ ಸಂಧ್ಯಾ ಕರ್ಕೊಂಡು ಹೋಗಿ
ಹಾ,
ಅಲ್ಲೋ ತಮ್ಮ, ನೀ ಪೊಲೀಸ್ ಇದೀಯ, ನೀ ನನ್ನ ಮಗಳ ಕೈಯ ಕೈಯ ಕಸ್ಕೊಂಡು ಹೋದಂದ್ರ ನೀನ್ ಪೊಲೀಸರ ಹೆಸರಲ್ಲೇ ನೀ ಪೊಲೀಸರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ ತಮ್ಮ, ನಾ ಬಂದ್ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ.
ಮಾಡ್ಬಿಡ್ತಾನ ಮಾಡಿ. ನೋಡಿಲ್ಲ ಮತ್ ನಿಮ್ ಮಗಳು ನಾನು ಮುಂದೆ ತೋರ್ಸೋ ತೋರ್ಸೋ ತಿರ್ಗಾಡತ್ತಾರ ಸೊಂಟ.
ಇದನ್ನೆಲ್ಲ ಇಲ್ಲಿ ನೋಡು ಯಪ್ಪ, ನೀವ್ ಇದನ್ನೆಲ್ಲ ಮಾಡಕ್ ಹೋಗ್ಬೇಡ್ರಿ. ಒಟ್ಟು ನನಗ್ ಮದುವೆ ತಡ್ಕೊಳಕ್ ಆಗಲ್ತು.
ಆಯ್ತು ಮಗಳ.
ಅವನವನ ಕುಂತ್ರು ಕುಂತ್ರು ಬಿಡಲ್ತು, ನಿಂತ್ರು ನಿಂತ್ರು ಬಿಡಲ್ತು, ಎದ್ದೆದ್ದು ಬಡಿಯಾಕತ್ತೈತ್ರಿ ನಾನು ಹಿಂದಿನ. ಅದಕ್ಕ ಹೇಳಕತ್ತೀನಿ, ಮದಿ ಮಾಡ್ತಾ ಇಲ್ಲ ಅಷ್ಟ್ ಹೇಳ್ಬಿಡು.
ಇರ್ಲಿ,
ನಾನು ನಾ ಹೆಂಗ ಮಾಡಲಿ ಈಗ?
ಮಾಡ್ತಾನ ಮಗಳ, ಮಾಡ್ತಾನ.
ನನ್ನ ಗಂಡ ಬೇಕ ನನಗ. ಹೆಂಗ ಮಾಡಲಿ ಈಗ? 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 ನನ್ನ ಗಂಡ ಬೇಕ ನನಗ. ನನ್ನ ಗಂಡ ಬೇಕ ನನಗ.
ಆ ಈಕೆ ಆನ್ ಕಡೆ ತ್ರಾಸ್ ಕೊಟ್ಟು ಹೋದಳು. ನಂದು ಇಲ್ಲಿ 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 ಎಲ್ಲ ಬೆವರ್ ಬಸದ. ಓಯಪ್ಪ, ಹೋಗ್ ಮಗನ ಶೆಟ್ಟಿ, ನೀ ಹೋಗ. ನಿನ್ನ ಮಗಳ ಇಲ್ಲಿ ಎಲ್ರ ಊರಾಗ ಆಕಿ ಏನೋ ಅತ್ತಾರಲ್ಲ ಹಿರಿಯಾರ, ಊರಿಗೆ ಬಂದಕ್ಕಿ ನೀರಿಗೆ ಬರಬೇಕತ್ತ. ನೀ ಏಸ್ ದಿನ ಮನ್ಯಾಗ ನೀರ್ ತುಂಬಾವ? ನಿನ್ನ ಮಗಳು ಏಸ್ ದಿನ ಮುಚ್ಚಿಡವ? ನೀ ಕರ್ಕೊಂಡ್ ಹೋಗ. ಊರಿಗೆ ಬಂದಕ್ ನೀರಿಗೆ ಬರಬೇಕತ್ತ. ನೀರಿಗೆ ಬಂದಾಗ ಆಕಿನ ಕರ್ಕೊಂಡ್ ಹೋಗಿ ಇಲ್ಲ ಈ ಸಂಧ್ಯಾಗ್ರಿ ಆ ಸಂಧ್ಯಾಗ್ರಿ ಹಸು ಸಾರಿ ಕಂಟ್ಯಾಗ್ರಿ ಕರ್ಕೊಂಡ್ ಹೋಗಿ ಆಕಿನ ಬಾಯಾಗಿಟ್ಟು ಊದಲಿಕ್ಕಂದ್ರ ಊದಿ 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 ಆಕಿನ ಪೊಯ್ ಪೊಯ್ ಅನಿಸಿ ಗಾರ್ಬ ಹಾರ್ಸನ ಹಾರಿಸ್ಬಿಡ್ತಾನ ಮಗನ. ಏಸ್ ದಿನ ಮುಚ್ಚಿಡ್ತಿ ಇಡು. ಮರಿದೆ ಹಂಗೋ ಗೆಳೆಯ ಇದ್ದೂರ
ನಂಬಲಿಲ್ಲ ಯಾರನ ಹುಡುಗ ಸಾಯಿತೀನ, ನಂಬಲಿಲ್ಲ ಯಾರನ. ಆದೇಶ್ವರ ದಯಬಾರದೇನೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ನಮೋ ಸಿದ್ದೇಶ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ನಮೋ ಸಿದ್ದೇಶ ದಯಬಾರದೆ.